ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಾವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸಲ್ಲಿ ಯಾವ ಭಾವನೆ ಇದೆ ಅಂದರೆ, ನಮ್ಮ ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ ಆಗಿರ್ಬೋದು ಅಥವಾ ಮನಸ್ತಾಪ ಆಗಿರ್ಬೋದು, ಅವರು ನಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ನೋಡಿ, ಇನ್ನುಳಿದವರು ಸ್ಕಿಪ್ ಮಾಡಿ. ನಮ್ಮ ಪ್ರೀತಿ ಪಾತ್ರರ ಮನಸ್ಸಲ್ಲಿ ಯಾವ ಸಂದೇಶ ಅಂದರೆ ಅವರು ಯಾವ ರೀತಿ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿಯನ್ನು ಒಂದು ಸಾರಿ ನೆನ್ಪು ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಜೊತೆ ಮನಸ್ತಾಪ ಮಾಡಿಕೊಂಡಂತಹ ವ್ಯಕ್ತಿ ಅಥವಾ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಮಗೆ ಫೋನ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ನನ್ನ ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿಗಳಿಗೆ ಇದು ರೆಸನೇಟ್ ಆಗುತ್ತೆ. ಅವರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ಯಾಕೆ ನಿಮಗೆ ಅವರು ಸರಿಯಾಗಿ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನೋದು ಈ ರೀಡಿಂಗಲ್ಲಿ ತಿಳ್ಕೊಳ್ಳೋಣ. Thank you universe, thank you. ಇದು ಯೂನಿವರ್ಸ್ ನಿಮಗೆ ಯಾವ ಥರ ಗೈಡ್ ಮಾಡ್ತಾರೆ ಆ ಥರ ನಾನು ಗೈಡ್ ಮಾಡ್ತಾ ಹೋಗ್ತೇನೆ ನಿಮಗೆ. Thank you, thank you, thank you universe, thank you so much, thank you, thank you so much. ಅಲ್ಲಿ Ten of Swords, bottom of the card. Knight of Cups, 10, the Sun, Six of Cups, nice card, the Empress, wow, the High Priestess. Cards ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗಳು ನಿಮ್ಮ ಜೊತೆ ಮನಸ್ತಾಪ ಮಾಡಿಕೊಂಡಿರಬಹುದು. ಇಲ್ಲಿ ನೈಟ್ ಆಫ್ ಕಪ್ಸ್ ಬಂದಿದೆ. ಅಂದರೆ ನಿಮ್ಮಲ್ಲಿ ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ಸುಮ್ಮನೆ ಇದು ಪ್ರೀತಿಲಿ ಕೋಪ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು. ಈಗ ಒಬ್ಬರು ಸಿಟ್ಟು ಮಾಡ್ಕೊತಾರೆ, ಒಬ್ಬರು ಜಗಳ ಮಾಡ್ತಾರೆ ನಮ್ಮ ಜೊತೆ ಅಂತ ಹೇಳಿದರೆ, ಅದು ನಮ್ಮ ಮನಸ್ಸಲ್ಲಿರುವಂತಹ ಪ್ರೀತಿನ ತೋರಿಸುತ್ತೆ. ಯಾರೂ ಸುಮ್ಮನೆ ಜಗಳ ಮಾಡೋಲ್ಲ, ಇರುತ್ತೆ ಅವರ ಮನಸ್ಸಲ್ಲೂ ತುಂಬಾ ಪ್ರೀತಿ ಇರುತ್ತೆ. ಬಟ್ ಆ ಪ್ರೀತಿನ ಜಗಳ ಮುಖಾಂತರ ಒಬ್ಬೊಬ್ಬರು ಈಗ ಜಗಳ ಮುಖಾಂತರ ಒಬ್ಬರು ಪ್ರೀತಿ ತೋರಿಸ್ತಾರೆ, ಒಬ್ಬರು ಪ್ರೀತಿಯಿಂದನೇ ಪ್ರೀತಿ ತೋರಿಸ್ತಾರೆ, ಒಬ್ಬರು ಅದನ್ನ ತೋರ್ಸೋಕೆ ಆಗದೆ ಸುಮ್ಮನೆ ಮೌನವಾಗಿದ್ದು ಮೌನವಾಗಿರ್ತಾರೆ. ಈ ಥರ ಎಲ್ಲ ಪ್ರೀತಿ ಇರುತ್ತೆ. ಅಂದರೆ ಅವರು ನಮ್ಮನ್ನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ ಅಂದರೆ ನಾವೇನು ಅನ್ಕೋತೀವಿ, ಪ್ರೀತಿನೇ ಇಲ್ಲ ನಮ್ಮ ಜೊತೆ, ಅವರು ಪ್ರೀತಿನೇ ಮಾಡ್ತಾ ಇಲ್ಲ, ಈ ಥರ ಥಿಂಕಿಂಗ್ ನಮ್ಮದು. ಇಲ್ಲಿ ನಿಮ್ಮ ಮನಸ್ಸಲ್ಲಿ ನಿಮ್ಮ ವ್ಯಕ್ತಿ ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮ ಜೊತೆ ಸ್ವಲ್ಪ ಮಟ್ಟಿಗೆ ಕೋಪ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾನೆ ಕೋಪ ಮಾಡ್ಕೊಂಡಿದ್ದಾರೆ ಅಂದರೆ, ಇಲ್ಲಿ ತುಂಬಾ ಸ್ಟ್ರಾಂಗ್ ಇರುವಂತಹ ವ್ಯಕ್ತಿ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ತುಂಬ ಸುಂದರವಾಗಿರ್ಬೋದು, ತುಂಬ ಅಂದವಾಗಿರ್ಬೋದು, ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿರ್ಬೋದು, ಅವರಿಗೆ ಆದಂತಹ ಒಂದು ಜವಾಬ್ದಾರಿ ಇರ್ಬೋದು. ಆ ಜವಾಬ್ದಾರಿನ ನಿಭಾಯಿಸ್ತಾ ನಿಮ್ಮ ಕಡೆ ಸ್ವಲ್ಪ ಮಟ್ಟಿಗೆ ನೀವು ಅಂದುಕೊಂಡಷ್ಟು ಪ್ರೀತಿ ಕೊಡೋಕ್ಕಾಗದೇ ಇರಬಹುದು. ಬಟ್ಟು ತುಂಬಾ ಪ್ಯೂರ್ ಆಗಿದ್ದಾರೆ, ಹಾರ್ಟ್ಲಿ ತುಂಬ ಚೆನ್ನಾಗಿದ್ದಾರೆ, ಯಾವುದೇ ಥರ ಮೋಸ ಇಲ್ಲ, ಯಾವುದೇ ತರಹ ಭಾವನೆಗಳು, ಕೆಟ್ಟ ಭಾವನೆಗಳಿಲ್ಲ, ದುಶ್ಚಟಗಳಿಲ್ಲ, ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ತುಂಬಾ ಸಫರ್ ಪಡ್ತಾರೆ, ನಿಮಗೋಸ್ಕರ ಏನೆಲ್ಲ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಅದೆಲ್ಲನೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ತುಂಬಾ ಹತೋಟಿಯಿಂದ ಅಂದರೆ ಮನಸ್ಸಿಂದ ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತುಂಬಾ ಎತ್ತರಕ್ಕೆ ನೋಡ್ತಾ ಇದ್ದಾರೆ, ನಿಮ್ಮನ್ನು ಅಷ್ಟೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನೀವು ಹೋಗುವಂಥ ದಾರಿಯಲ್ಲಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ, ನಿಮಗೆ ಏನು ಬೇಕೋ ಅದನ್ನು ಕೊಡುವಂತಹ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ತುಂಬಾ ಕಾಮಾಗಿರ್ತಾರೆ, ಮೌನಿಯಾಗಿರ್ತಾರೆ, ಹಾರ್ಟ್ಲಿ ತುಂಬ ಚೆನ್ನಾಗಿರ್ತಾರೆ. ನಿಮ್ಮ ಜೊತೆ ಜಗಳ ಮಾಡ್ತಾರೆ. ಏನಪ್ಪ ಅಂದರೆ ಅವರ ಟೆನ್ಷನ್, ಅವರ ಜವಾಬ್ದಾರಿ ಹೆಚ್ಚಾಗಿರುವುದರಿಂದ ಅವರು ನಿಮಗೆ ಸ್ವಲ್ಪ ಕೊಡುವಂತಹ ಟೈಮಲ್ಲಿ ನಿಮಗೆ ಕೊಡುವಂತಹ ಟೈಮನ್ನು ಸ್ವಲ್ಪ ಕಡಿಮೆ ಮಾಡ್ತಿರ್ಬೋದು, ಅಥವಾ ಇಲ್ಲಿ ಬೇರೆ ಏನಾದರೂ ಸಮಸ್ಯೆಗಳನ್ನು ಎದುರಿಸ್ತಾ ಇರಬಹುದು. ಅವರು ನಿಮಗೆ ಹೇಳೋಕ್ಕಾಗದೇ ಇರುವಂತಹ ಸಮಸ್ಯೆ ಆಗಿರ್ಬೋದು. ಏಕೆಂದರೆ ಇಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳು, ಹೊರಗಿಂದ ಬರುವಂತಹ ವ್ಯಕ್ತಿಗಳು ಯಾವ ಥರ ಮನಸ್ಥಿತಿ ಇಟ್ಕೊಂಡು ಬಂದಿರ್ತಾರೆ ಅಂತ ಗೊತ್ತಾಗಲ್ಲ. ಈಗ ಅವ್ರು ಬೇರೆ ಥರ ನೀವು ಅಂದ್ಕೊಂಡಿರ್ಬೋದು, ಬೇರೆ ಏನೋ ಅಫೇರ್ ಇರುತ್ತೆ, ಅಥವಾ ಬೇರೆ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತಾರೆ, ಅವ್ರ ಜೊತೆ ಮಾತಾಡ್ತಿರ್ತಾರೆ, ಇವ್ರ ಜೊತೆ ಇರ್ಬೋದು.
ಬಟ್ ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಇಲ್ಲ. ಏಕೆಂದರೆ ಇದು ತುಂಬಾ ಒಳ್ಳೆ ಕಾರ್ಡ್. ಅಂದರೆ ರಿಲೇಷನ್ಶಿಪ್ಪಿಗೆ ತುಂಬಾ ಮೆಚೂರ್ ಇರುವಂತಹ ವ್ಯಕ್ತಿ, ನಿಮ್ಮನ್ನು ತುಂಬ ಪ್ರೀತಿ ಮಾಡುವಂತಹ ವ್ಯಕ್ತಿ, ತುಂಬ ಸುಂದರವಾದಂತಹ ವ್ಯಕ್ತಿ, ಮುಗ್ಧತೆ ಇರುವಂತಹ ವ್ಯಕ್ತಿ, ನಿಮ್ಮನ್ನು ತುಂಬಾ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಜೊತೆ ತುಂಬಾ ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಆಸೆ ಪಡುವಂತಹ ವ್ಯಕ್ತಿ. ಅವರು ಯಾವ ಥರ ಅವರನ್ನು ನಿಮ್ಮನ್ನು ಇಷ್ಟಪಡ್ತಾರೆ ಅಷ್ಟು ನಿಮಗೆ ಏನು ಕೊಡಬೇಕಾಗಿದೆಯೋ ಅದನ್ನು ಕೊಡಬೇಕು ಅಂತ ಹೇಳಿ ಶ್ರಮ ಪಡುವಂತಹ ವ್ಯಕ್ತಿ, ನಿಮಗೋಸ್ಕರ ಏನೆಲ್ಲ ಮಾಡಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದಾರೆ ಅಷ್ಟನ್ನೆಲ್ಲ ಮಾಡಬೇಕು ಅನ್ನುವಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಯವರು. ಇಲ್ಲಿ ಹೊಸದಾಗಿ ಪ್ರೀತಿ ಸ್ಟಾರ್ಟ್ ಆಗುವಂಥದ್ದು. ಅಂದರೆ ನೀವು ನಿಮ್ಮಲ್ಲಿ ಇಲ್ಲಿ ನೀವು ತಪ್ಪಾಗಿ ತಿಳ್ಕೊಂಡಿರುವಂತಹ ಪ್ರೀತಿ ಮತ್ತೆ ಚಿಗುರೊಡೆಯುವಂಥದ್ದು. ಅಂದರೆ ನೀವು ಎಷ್ಟು ಅವ್ರ ಮೇಲೆ ಕೋಪ ಮಾಡ್ಕೊಂಡಿರ, ನೀವು ಅಷ್ಟೇ ಅವರನ್ನು ಪ್ರೀತಿ ಮಾಡ್ತೀರಾ, ನೀವು ಅಷ್ಟೇ ಸುಂದರವಾಗಿದ್ದೀರಾ, ನಿಮ್ಮ ಮನಸ್ಸು ಅಷ್ಟೇ ಒಳ್ಳೆಯದಾಗಿದೆ, ನಿಮ್ಮ ಮನಸ್ಸು ತುಂಬಾ ಪ್ರೀತಿ ಮಾಡುವಂತಹ ಮನಸ್ಸಿದೆ. ಬಟ್ ಏನಪ್ಪ, ಇಬ್ಬರಲ್ಲಿ ಸ್ವಲ್ಪ ಮನಸ್ತಾಪ ಆಗಿರ್ಬೋದು. ಪ್ರೀತಿ ಅಂದಮೇಲೆ ಮನಸ್ತಾಪ ಇದ್ದಾಗಲ್ವ, ಅದ್ರದ್ದು ಪ್ರೀತಿ ಅಂದರೆ ಏನು, ಮನಸ್ಸು ಅಂದರೆ ಏನು, ನಾವು ಹೇಗೆ ಅನ್ನೋದು ಅರ್ಥ ಆಗುತ್ತೆ. ನಾವು ಅವರನ್ನು ಅರ್ಥ ಮಾಡ್ಕೊಳ್ಳೋದು ಅದೇ ಥರನೇ ತಾನೆ. ಪ್ರೀತಿ ಇದ್ದ ಕಡೆ ಜಗಳ ಇದ್ದೇ ಇರುತ್ತೆ, ಮನಸ್ತಾಪ ಇರುತ್ತೆ, ಕೋಪ ಇರುತ್ತೆ. ಅವರು ನಿಮ್ಮ ಹತ್ರ ಏನು ಯೋಚನೆ ಮಾಡ್ತಾ ಇದ್ದಾರಪ್ಪ ಅಂದರೆ, ಹೊಸದಾಗಿ ಇನ್ನೂ ಬೇರೆ ಬೇರೆ ತರಹ ಪ್ರೀತಿ ತೋರಿಸ್ಬೇಕು ನಾನು, ಅವಳು ಏನು ಕೇಳ್ತಾಳೆ ಅವರಿಗೆ ಅದನ್ನ ಕೊಡಬೇಕು, ಅವನು ಅಷ್ಟೇ, ನಾನು ಪ್ರೀತಿ ಮಾಡುವಂಥ ವ್ಯಕ್ತಿಗೆ ನಾನು ಏನೆಲ್ಲ ಕೊಡಬೇಕು ಅಂತ ಹೇಳಿ ಆಸೆ ಪಡ್ತೀನೋ ಅದನ್ನೆಲ್ಲ ಕೊಡಬೇಕು ನಾನು. ಇಲ್ಲಿ ಹಾರ್ಟ್ಲಿ ತುಂಬಾ ಚೆನ್ನಾಗಿದ್ದೀರ, ಇಬ್ಬರು ತುಂಬ ಚೆನ್ನಾಗಿದ್ದೀರ, ಇಬ್ಬರು ತುಂಬಾ ಮುಗ್ಧತೆ ಆದಂತಹ ಪ್ರೀತಿ ಇದೆ ನಿಮ್ಮ ಮಧ್ಯೆ. ಅವರು ಸಹಿತ ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ, ಅಷ್ಟೇ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನುಭವಿಸ್ತಾ ಇದ್ದೀರಾ, ಲೈಫ್ ತುಂಬ ಎಂಜಾಯ್ ಮಾಡ್ತಾ ಇದ್ದೀರಾ, ಗ್ರೋತ್ ಕಾಣ್ತಾ ಇದ್ದೀರಾ, ಲೈಫಲ್ಲಿ ನೀವು ಏನು ಬೇಕು ಅದನ್ನೆಲ್ಲ ಅಚೀವ್ ಮಾಡ್ತಾ ಇದ್ದೀರಾ. ಮತ್ತೆ ಹೊಸದಾಗಿ ಪ್ರೀತಿ, ನಿಮ್ಮಲ್ಲಿ ಇರುವಂತಹ ಜಗಳ ಎಲ್ಲ ಹೋಗಿ ಮತ್ತೆ ನಿಮಗೆ ಒಳ್ಳೆ ಪ್ರೀತಿ ಸಿಗುವಂತಹ ಟೈಮು. ಅಂದರೆ ನಿಮಗೆ ನೀವು ಏನು ಅಂದ್ಕೊಂಡಿದ್ದೀರ ಅದು ಹೊಸದಾಗಿ ಮತ್ತೆ ಸಿಗ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ ಇನ್ನೂ ಪ್ಯೂರಾಗಿ, ಇನ್ನೂ ಸ್ಟ್ರಾಂಗಾಗಿ ನೀವು ಅದನ್ನು ಪಡ್ಕೊಳ್ಳುವಂತಹ ಟೈಮ್. ನಿಮಗೆ ಯಾವ ಥರ ಬೇಕು, ನೀವು ಹೊಸದಾಗಿ ಈಗ ಹೊಸದಾಗಿ ಇಲ್ಲಿ ಹೊಸದಾಗಿ ಬೇರೆ ಯಾರಾದರೂ ನಿಮಗೆ ಮತ್ತೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ, ನೀವು ಅವ್ರಿಗೆ ಪ್ರಪೋಸ್ ಮಾಡಬಹುದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲೇ ನಿಮ್ಮ ಮನೆಯವರು ಅಥವಾ ನಿಮಗೆ ಬೇಕಾದ ನಿಮ್ಮ ಪ್ರೀತಿ ಪಾತ್ರರಾದವರು ನಿಮಗೆ ಇನ್ನೂ ಅವರ ತೇರಿಗೆ ಹೇಗಿದೆಯೋ ಹಾಗೆ ನಿಮಗೆ ಪ್ರಪೋಸ್ ಮಾಡ್ಬೋದು, ನಿಮಗೆ ಗಿಫ್ಟ್ ತಂದು ಕೊಡ್ಬೋದು, ನೀವು ಅಂದ್ಕೊಂಡಂಗೆ ಅವರು ಜೀವನ ಮಾಡೋಕ್ಕೆ ರೆಡಿಯಾಗಿರ್ಬೋದು, ಅಥವಾ ನಿಮ್ಮ ಮನಸ್ಥಿತಿ ಹೇಗಿದೆಯೋ ಆ ರೀತಿ ಬದುಕಲು ಆಸೆ ಪಡ್ತಾ ಇರ್ಬೋದು. ಬಟ್ ಹೊಸದಾಗಿ ಮತ್ತೆ ಹೊಸದಾಗಿ ಪ್ರೀತಿ ಮಾಡುವಂತಹ ಸಂದರ್ಭ ಇಲ್ಲಿ. ಅದೇ ಥರ ಅವರು ನಿಮ್ಮ ಜೊತೆ ಹೇಗಿರಬೇಕು ಅಂತ ಹೇಳಿ ಬಯಸ್ತಾ ಇದ್ದಾರೆ ಅಂದರೆ, ಮುಗ್ಧ, ಈಗ ಮಕ್ಕಳು ಹೇಗಿರ್ತಾರೆ ಆ ಥರ ಪ್ರೀತಿ ತೋರಿಸ್ಬೇಕು, ಮುಗ್ಧತೆಯಿಂದ ಇರಬೇಕು. ನಾನು ಇನ್ನೂ ಚೆನ್ನಾಗಿ ಅವ್ರಿಗೆ ಪ್ರೀತಿ ತೋರಿಸ್ಬೇಕು, ನಾನು ಗಿಫ್ಟ್ ಕೊಡಿಸ್ಬೇಕು, ಅವಳನ್ನು ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗಬೇಕು, ಅವರು ಸಹಿತ ನನ್ನ ಜೊತೆ ಹೀಗೆ ಇರಬೇಕು, ನಮ್ಮ ಇಬ್ಬರ ಮಧ್ಯೆ ಸ್ವತಂತ್ರವಾಗಿ ನಾವು ಇಬ್ಬರು ಎಲ್ಲಿ ಬೇಕಲ್ಲಿಗೆ ಹೋಗುವಂತಹ ಟೈಮ್ ಅಂದರೆ ಹೋಗುವಂತಹ ಟ್ರಾವೆಲ್ ಮಾಡುವಂತಹ ಸಂದರ್ಭ ಮಾಡ್ಕೋಬಹುದು, ಅಥವಾ ನಿಮ್ಮ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಆಸೆ ಪಡ್ತಾ ಇರ್ಬೋದು. ಈ ಥರ ಅವರು ಥಿಂಕಿಂಗ್ ಮಾಡ್ತಾ ಇದ್ದಾರೆ. ನಾನು ಏನು ಕಳ್ಕೊಂಡಿದ್ದೆ, ಏನನ್ನ ಜವಾಬ್ದಾರಿಯಲ್ಲಿ ನನ್ನನ್ನು ನಾನು ಕಳ್ಕೊಂಡಿದ್ದೆ, ಅದನ್ನು ನಾನು ಹೆಚ್ಚು ಹೆಚ್ಚು ಇನ್ನೂ ಕೊಡಬೇಕು. ಇಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರು ಯಾವ ಥರ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ಅವರು ತುಂಬಾ ಪ್ರಾಣ ಬಿಡ್ತಾ ಇದ್ದಾರೆ, ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ನೀನು ಈಗ ಜಗಳ ಮಾಡಿದ್ದೀನಿ, ಅದು ನೆಕ್ಸ್ಟು ಆ ಲೆವೆಲಿಗೆ ಇರೋದಿಲ್ಲ, ನೆಕ್ಸ್ಟ್ ಟೈಮ್ ಒಂದು ಸ್ವಲ್ಪ ಹೊತ್ತಿಗೆ ಅದಿರೋದಿಲ್ಲ. ಅಷ್ಟು ನಿಮ್ಮನ್ನು ಪ್ರೀತಿ ಮಾಡುವಂತಹ ವ್ಯಕ್ತಿ. ಆ ವ್ಯಕ್ತಿ ಯಾವ ಥರ ಎಲ್ಲ ನಾನು ಪ್ರೀತಿ ಮಾಡಬಹುದು, ನಾನು ಯಾವ ರೀತಿ ನಿಮಗೆ ಅವಳಿಗೆ ನಾನು ಅವನಿಗೆ ಯಾವ ಥರ ಪ್ರೀತಿ ಕೊಡಬಹುದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ತುಂಬಾ ಸ್ಟ್ರಾಂಗಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಒಂದು ಕ್ಷಣನೂ ಬಿಡೋಕ್ಕಾಗದೇ ಇರೋಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಆ ಪ್ರೀತಿನ ನೀವು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಏಕೆಂದರೆ ಈಗ ಜಗಳ ಮಾಡ್ತಾಯಿದ್ದೀವಿ, ಮನಸ್ತಾಪ ಇದೆ, ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೀಗೆ ಮಾಡ್ತಾರೆ, ಅದು ಸಹಜವಾದ ಗುಣ. ಆದರೆ ಅದನ್ನು ಬಿಟ್ಟು ನೀವು ಪಾಸಿಟಿವಾಗಿ ಥಿಂಕ್ ಮಾಡಿದರೆ ತುಂಬಾ ಪ್ಯೂರ್, ಹಾರ್ಟ್ಲಿ ತುಂಬ ಚೆನ್ನಾಗಿದ್ದಾರೆ, ಮುಗ್ಧತೆ ಇದೆ, ಯಾವ ರೀತಿಯೆಲ್ಲ ನಾನು ಪ್ರೀತಿ ಮಾಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲೂ ಇದೆ. ಬಟ್ ಸಂದರ್ಭ ತೋರಿಸದೇ ಇರ್ಬೋದು, ಆ ಪ್ರೀತಿ ಕೊಡೋಕ್ಕಾಗದೇ ಇರ್ಬೋದು, ಸಂದರ್ಭ ಏನಾದರೂ ತಪ್ಪಾಗಿದ್ದರೆ ಅಥವಾ ಅವ್ರ ಸಿಚುವೇಶನ್ ಏನೋ ತಪ್ಪಾಗಿದ್ದರೆ, ಅಲ್ಲಿ ಹೊರಗೆ ಯಾವುದೇ ಥರದ ಸಮಸ್ಯೆ ಇರ್ಬೋದು, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮನೆಯಲ್ಲಿ ನಿಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗದೇ ಇರ್ಬೋದು. ಬಟ್ ಅವ್ರು ತುಂಬಾ ಅವ್ರ ಮನಸ್ಸಲ್ಲಿ ತುಂಬ ಪ್ರೀತಿ ಇದೆ. ಈಗ ನಮ್ಮ ಜೊತೆ ಅವ್ರು ನಮಗೆ ಪ್ರೀತಿ ತೋರಿಸ್ಬೇಕು ಅಂತ ಬಂದಿರ್ತಾರೆ, ನಮ್ಮಲ್ಲಿ ಕೋಪ ಇರುವಾಗ ನಾವು ಅವ್ರ ಮೇಲೆ ಸಿಟಿ ಸಿಡಿ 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 ಮಾಡ್ಕೊಂಡು ಹೋಗಿರ್ತೀವಿ. ಆಗ ಏನು ಮಾಡ್ತೀವಿ, ಅವರು ಹೋಗಲಿ ಬಿಡಪ್ಪ ಏನು ಮಾಡೋದು ಅಂತ ಹೇಳಿ ಕೂರುವಂಥ ಸಂದರ್ಭ. ಅವರೇ ಪ್ರೀತಿಯಿಂದ ನಗ್ನಗ್ತಾ ಬಂದರು ಅಂದರೆ, ನೀವು ಪ್ರೀತಿಯಿಂದ ನಗ್ನಗ್ತಾ ಮಾತಾಡಿದ್ರಿ ಅಂದರೆ ಅಲ್ಲಿ ಒಂದು ಸಂಬಂಧ ಮತ್ತೆ ಹೊಸದಾಗಿ ಚಿಗುರೊಡೆಯುತ್ತೆ.
ಈ ರೀತಿಯಾದ ಪ್ರೀತಿ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸಲ್ಲಿ ತುಂಬಾ ಒಳ್ಳೆ ವಿಚಾರಗಳು, ಅಂದರೆ ಪ್ರೀತಿಯ ಬಗ್ಗೆ ತುಂಬಾ ಪ್ಯೂರಾಗಿ ಹಾರ್ಟ್ಲಿಯಾಗಿ ನಾನು ಏನೆಲ್ಲ ಕೊಡ್ಬೋದು ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಯೂನಿವರ್ಸ್ ನಿಮಗೆ ನೀವು ಅಂದ್ಕೊಂಡಾಗೆ ನಿಮ್ಮ ಪ್ರೀತಿ ಜೊತೆ ನೀವು ಏನೇ ಸ್ಟ್ರಗಲ್ ಪಟ್ಟಿರ್ಬೋದು, ಕಷ್ಟಪಟ್ಟಿರ್ಬೋದು, ಯಾವುದೇ ರೀತಿಯಲ್ಲಿ ನೀವು ಸಫರ್ ಪಟ್ಟಿರ್ಬೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಅದು ಇಲ್ಲಿ ಬಿಗಿನಿಂಗ್, ನ್ಯೂ ಬಿಗಿನಿಂಗ್ ಆಗ್ತಾಯಿತ್ತು, ಹೊಸದಾಗಿ ಮತ್ತೆ ಚಿಗುರೋಡುತ್ತಾ ಇತ್ತು. ಇಲ್ಲಿ ಸಹಿತ ಅದನ್ನೇ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸು ಎಷ್ಟು ಹಾರ್ಟ್ಲಿ ಪ್ರೀತಿ ಇರುತ್ತೋ, ನಿಮ್ಮಲ್ಲಿರುವಂತಹ ಪ್ರೀತಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಿಮ್ಮನ್ನು ಅವ್ರ ಪ್ರೀತಿ ತೋರಿಸ್ತಾರೆ. ನೀವು ಸಹಿತ ಅವ್ರಿಗಷ್ಟೇ ಪ್ರೀತಿ ತೋರಿಸ್ತಿದ್ರೆ. ಇಲ್ಲಿ ಶುಕ್ರನ ಸಿಂಬಲ್ ಇದೆ, ಅಂದರೆ ಇಲ್ಲಿ ಪ್ರೀತಿ, ಆ ಪ್ರೀತಿಯಿಂದ ನೀವು ತುಂಬಾ ಇಡೀ ಪ್ರಪಂಚನ ಗೆಲ್ಲುವಷ್ಟು ಖುಷಿ ಇದೆ, ಸಂತೋಷ ಇದೆ, ನೆಮ್ಮದಿ ಇದೆ. ನಿಮ್ಮ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿದೆ. ನಿಮ್ಮಲ್ಲಿರುವಂತಹ ನೆಗೆಟಿವ್ಸ್ನೆಲ್ಲ ಹೊರಗೆ ಹಾಕಿ ನೀವು ಏನಾದರೂ ಅಚೀವ್ ಮಾಡಬೇಕು ಅಂತ ಹೇಳಿದರೆ ಇಬ್ಬರು ಸೇರಿ ಮಾಡಿದರೆ ಇನ್ನೂ ಒಳ್ಳೆ ಗ್ರೋತನ್ನು ಪಡೆಯುವಂತಹ ಸಂದರ್ಭ. ಅಂದರೆ ಪ್ರೀತಿ ಪ್ರೀತಿ ಇಲ್ಲ, ಅವ್ರು ಜಗಳ ಮಾಡ್ತಾರೆ, ಈ ಥರನೇ ನೀವು ಮೂಡ್ಸ್ ಇದು ಮಾಡ್ಕೊಂಡಿದ್ರೆ ಅಂದರೆ ಅದರಲ್ಲೇ ಹೋಗಿಬಿಡುತ್ತೆ ಜೀವನ. ಬಟ್ ಇದರಲ್ಲಿ ಏನಪ್ಪ ಅಂದರೆ ಅದನ್ನು ಬಿಟ್ಟು ನೀವು ಹೊರಗೆ ಇನ್ನೂ ಬಂದರೆ ಅಂದರೆ ಪ್ರೀತಿಯಿಂದ ಇದ್ದು ನೀವಿಬ್ಬರು ಏನು ಬೇಕಾದ್ರೂ ಜಯಿಸುವಂಥ ಸಾಮರ್ಥ್ಯ ಇದೆ. ಇಬ್ಬರು ವರ್ಕ್ ಮಾಡ್ತಿರ್ಬೋದು, ಇಬ್ಬರು ಏನಾದರೂ ಪ್ಲ್ಯಾನ್ ಮಾಡಿದರೆ ಒಳ್ಳೆ ಅವಕಾಶಗಳು ಮತ್ತು ನಿಮಗೆ ಬೇಕು, ನಿಮಗೆ ಯಾವ ಥರ ಬೇಕೋ ಅದನ್ನು ಅಚೀವ್ ಮಾಡುವಂತಹ ಸಂದರ್ಭ ಇರಬಹುದು. ಅಥವಾ ನಿಮ್ಮ ಮನೆಯವರೇ ನೀವು ಅವ್ರಿಗೆ ತೋರಿಸುವಂಥ ಪ್ರೀತಿಯಲ್ಲಿ ಇನ್ನೂ ಒಳ್ಳೆ ಬಿಸ್ನೆಸ್ಸಿಗೆ ರೆಡಿ ಆಗ್ಬೋದು, ಅಥವಾ ಅವ್ರಿಗೆ ಪ್ರಮೋಷನ್ ಆಗಿರ್ಬೋದು, ಅಥವಾ ಬೇರೆ ಏನೋ ಒಂದು ಕೆಲಸದಲ್ಲಿ ಅವರಿಗೆ ಆಗಬಹುದು. ಅಂದರೆ ನೀವು ತೋರಿಸುವಂಥ ಪ್ರೀತಿಲಿ ಅವ್ರಿಗೆ ಇನ್ನೂ ಸಕ್ಸಸ್ಸನ್ನು ಪಡೆಯುವಂಥ ಸಂದರ್ಭ ಬರಬಹುದು. ಇಲ್ಲಿ ಅವರು ಅಷ್ಟೇ, ನಾನು ಇಷ್ಟೆಲ್ಲ ಮಾಡ್ತೀನಿ, ನಾನು ಇಷ್ಟೆಲ್ಲ ಪ್ರೀತಿ ಮಾಡ್ತೀನಿ, ಆ ಪ್ರೀತಿಯಿಂದ ನಾನು ಇನ್ನೂ ಬೇರೆದನ್ನೆಲ್ಲ ಗೆಲ್ತೀನಿ. ಇದನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನನ್ನ ಪ್ರೀತಿನ ಚೆನ್ನಾಗಿ ನೋಡ್ಕೊಳ್ಳೋಣ, ಆ ಪ್ರೀತಿಯಿಂದ ಇಡೀ ಪ್ರಪಂಚ ಗೆಲ್ಲೋಣ ಅನ್ನುವಂತಹ ಮನಸ್ಥಿತಿ. ಇಲ್ಲಿ the high priestess ಅಂದರೆ ಅವರು ಯಾವುದೇ ತರಹ ಸೀಕ್ರೆಟ್ ನಿಮ್ಮ ಹತ್ರ ಮಾಡ್ತಾಯಿಲ್ಲ. ಇತ್ತು ಹಿಂದೆ ಒಂಥರ ಸೀಕ್ರೆಟಾಗಿ ನಿಮ್ಮ ಇಬ್ಬರ ಮಧ್ಯೆ ನೀವು ಅವರು ನಿಮ್ಮ ಹತ್ರ ಏನಾದರೂ ಮುಚ್ಚಿಟ್ಟಿರ್ಬೋದು, ನೀವು ಅವ್ರ ಹತ್ರ ಏನಾದರೂ ಮುಚ್ಚಿಟ್ಟಿರ್ಬೋದು. ಆದರೆ ಇವಾಗ ತುಂಬಾ ಪ್ರೀತಿ ಮಾಡ್ತಾಯಿದ್ದಾರೆ, ತುಂಬಾ ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಅವ್ರ ವಿಚಾರವಾಗಿ ಅವ್ರು ಬೇಗ ಬಂದು ಮಾತಾಡಲಿ, ಅವ್ರು ಬೇಗ ಬಂದು ನನ್ನ ಜೊತೆಗೆ ಇರಲಿ, ಅಥವಾ ಅವ್ರು ಬೇಗ ನನಗೆ ಕಾಲ್ ಮಾಡಲಿ, ಅಥವಾ ಅವ್ರು ಬೇಗ ಮೆಸೇಜ್ ಹಾಕಲಿ ಅಂತ ಏನಾದರೂ ನೀವು ವೇಟ್ ಮಾಡ್ತಾ ಇದ್ರಿ ಅಂದರೆ ಆದಷ್ಟು ಬೇಗ ನಿಮಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ನೀವು ಯಾವ ರೀತಿ ಅವರಿಂದ ಪ್ರೀತಿ ಎಕ್ಸೆಪ್ಟ್ ಮಾಡಿದ್ರಿ ಆ ಥರ ಪ್ರೀತಿ ನಿಮಗೆ ಸಿಗುತ್ತೆ. ಅವರು ಸಹಿತ ಅದೇ ತರಹ ಮ್ಯಾನಿಫೆಸ್ಟ್ ಮಾಡಿರ್ಬೋದು, ನನಗೆ ಆದಷ್ಟು ಬೇಗ ನನ್ನ ಪ್ರೀತಿ ನನಗೆ ಸಿಗಲಿ, ನಾನು ನನ್ನ ಪ್ರೀತಿ ಜೊತೆ ಇರೋ ಹಾಗಾಗಲಿ, ನಾನು ಮಾಡಿರೋ ತಪ್ಪನ್ನು ಕ್ಷಮಿಸ್ತೀನಿ, ಅವ್ರು ಮಾಡಿರೋ ತಪ್ಪನ್ನು ನಾನು ಕ್ಷಮಿಸ್ತೀನಿ, ನನ್ನ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ಅವರ ಜೊತೆ ಪ್ರೀತಿಯಿಂದ ಇರಲು ನಾನು ಇಷ್ಟಪಡ್ತೀನಿ, ನಾನು ಖುಷಿಯಾಗಿರೋದನ್ನು ಆಸೆ ಪಡ್ತೀನಿ, ನನ್ನ ಪ್ರೀತಿ ಜೊತೆ ನಾನು ತುಂಬಾ ಚೆನ್ನಾಗಿರಬೇಕು, ನನ್ನ ಲೈಫನ್ನು ತುಂಬಾ ಚೆನ್ನಾಗಿ ಲೀಡ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಹೊಂದಿದ್ದಾರೆ ಅವರು. ಎಲ್ಲ ಈ ನನ್ನ ಪ್ರಪಂಚದಲ್ಲಿ ನನ್ನ ಹೆಂಡತಿನೇ ಮುಖ್ಯ, ನನ್ನ ಪ್ರೀತಿನೇ ಮುಖ್ಯ, ನನ್ನ ಪ್ರೀತಿನೇ ನನ್ನ ಜೊತೆ ಇರುವಂತಹದ್ದು. ನನಗೆ ಯಾರೂ ನನ್ನ ಜೊತೆ ಆಗೋದಿಲ್ಲ. ನನ್ನ ಕಷ್ಟದಲ್ಲಿ ನನ್ನ ಪ್ರೀತಿ ಇರುತ್ತೆ, ನನ್ನ ಕಷ್ಟದಲ್ಲಿ ನನ್ನ ಜೊತೆ ಇರುವಂತಹ ವ್ಯಕ್ತಿ ನನ್ನ ಪ್ರೀತಿ. ನನ್ನ ಪ್ರೀತಿನ ನಾನು ಇನ್ನೂ ಸ್ಟ್ರಾಂಗ್ ಮಾಡ್ಕೋಬೇಕು, ಇನ್ನೂ ಚೆನ್ನಾಗಿರಬೇಕು, ನಾನು ಅವ್ರ ಹತ್ರ ಯಾವುದೇ ಥರ ಮುಚ್ಚುಮರೆ ಮಾಡದೆ ನಾನು ತುಂಬಾ ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಅವರು ಮನಸ್ಫೂರ್ತಿಯಾಗಿ ಅವರ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ಕೇಳ್ತಾ ಇದ್ದಾರೆ. ಅವರು ಸಹಿತ ನೀವು ಹೇಗೆ ಅವ್ರನ್ನ ಕಾಯ್ತಾ ಇದ್ದೀರಿ, ಅವರು ಸಹಿತ ಅದೇ ಥರ ನಿಮ್ಮನ್ನು ಕಾಯ್ತಾ ಇದ್ದಾರೆ. ನಿಮ್ಮ ಜೊತೆ ಬರಬೇಕು, ನಿಮ್ಮ ಜೊತೆ ಇರಬೇಕು ಅನ್ನೋದಕ್ಕೆ ಅವರು ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ನೀವು ಹೇಗೆ ಅಂದ್ಕೊಂಡಿದ್ರು, ನೀವು ಯಾವ ರೀತಿ ಪ್ರೀತಿ ಬೇಕು ಅಂತ ಬಯಸಿದ್ರು ಇಷ್ಟು ದಿನದಲ್ಲಿ, ಆ ಪ್ರೀತಿ ಮತ್ತೆ ನಿಮಗೆ ಬಂದು ಸೇರುವಂಥದ್ದಿದೆ. ಇಲ್ಲಿ bottom of the card Ten of Swords ಅಂತ ಹೇಳಿದೆ ನಾನು. ಇಲ್ಲಿ ಟೆನ್ ಆಫ್ ಸೋರ್ಡ್ಸ್ ಅಂತ ಯಾಕೆ ಬಂದಿದೆ ಅಂದರೆ, ನಿಮ್ಮ ಹಳೇದು ಏನೇ ಕರ್ಮ ಇರ್ಬೋದು, ಅಥವಾ ಕಾರ್ಮಿಕ್ ಏನಾದರೂ ಇರ್ಬೋದು, ಅಥವಾ ನಿಮ್ಮಲ್ಲಿರುವಂತಹ ಯಾವುದೇ ನೆಗೆಟಿವ್ ಇರ್ಬೋದು, ಅದೆಲ್ಲ ಹೋಗಿ ಮತ್ತೆ ಮರುಜನ್ಮ ಅಂದರೆ ಮತ್ತೆ ಮರು ಪ್ರೀತಿ, ನೀವು ಕಳ್ಕೊಂಡಂಥ ಪ್ರೀತಿ ಮತ್ತೆ ಹೊಸದಾಗಿ ಸಿಗುವಂತಹ ಸಂದರ್ಭ. ನೀವು ಎಷ್ಟೇ ನೋವು ಪಟ್ಟಿರ್ಬೋದು, ಎಷ್ಟೇ ಕಷ್ಟಪಟ್ಟಿರ್ಬೋದು, ನಿಮ್ಮ ಮಧ್ಯೆ ಯಾರೇ ಬಂದಿರ್ಬೋದು, ಅದೆಲ್ಲದೂ ಸಹಿತ ಹೋಗಿ ನಿಮಗೆ ಮತ್ತೆ ಹೊಸದಾಗಿ ಪ್ರೀತಿ ಸಿಗ್ತಾ ಇದೆ. ನೀವು ಹೊಸದಾಗಿ ನಿಮ್ಮ ಜೀವನವನ್ನು ಶುರು ಮಾಡ್ತಾ ಇದ್ದೀರಾ. ನೀವು ಪ್ರತಿಯೊಂದನ್ನು ಹೊಸದಾಗಿ ಆಚರಣೆ ಮಾಡುವಂತಹ ಸಂದರ್ಭ ಬಂದಿದೆ. ನೀವು ಯಾವ ರೀತಿ ಪ್ರೀತಿ ಬೇಕು, ಯಾವ ತರಹ ನಿಮಗೆ ನೀವು ಅಂದ್ಕೊಂಡಿದ್ರಿ ನಿಮ್ಮ ಜೀವನದಲ್ಲಿ ನನ್ನ ಪ್ರೀತಿ ಹೀಗಿರಬೇಕು, ನನ್ನ ಪ್ರೀತಿ ಹಾಗಿರಬೇಕು ಅಂತ ಹೇಳಿ ಏನೆಲ್ಲ ಕನಸು ಕಂಡಿದ್ರಿ, ಅದು ನಿಮ್ಮ ವ್ಯಕ್ತಿ ನಿಮಗೆ ಪ್ರೀತಿ ಕೊಡುವಂತಹ ಸಂದರ್ಭ ಇದಾಗಿದೆ.
ಮೇಜರಾಗಿ ನಿಮ್ಮ ಲೈಫಲ್ಲಿ ಏನೇ ನಡೆದಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಮಾತುಕತೆಗಳಿಂದ ಜಗಳ ಆಗಿರ್ಬೋದು, ನೀವು ತುಂಬಾ, ಅವರು ತುಂಬಾ ನಿಮಗೆ ಮಾತಾಡಿರ್ಬೋದು, ನೀವು ಅವ್ರಿಗೆ ತುಂಬಾ ಮಾತಾಡಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಎಷ್ಟೇ ಜಗಳ ಆಗಿರ್ಬೋದು, ಎಷ್ಟೇ ಸಮಸ್ಯೆ ಆಗಿರ್ಬೋದು, ಬಟ್ ನಿಮ್ಮಲ್ಲಿರುವಂತಹ ಪ್ರೀತಿ ತುಂಬಾ ನಿಷ್ಕಲ್ಮಶವಾದದ್ದು, ತುಂಬಾ ಪ್ರೀತಿ, ಒಳ್ಳೆ ಹಾರ್ಟ್ಲಿ ಪ್ರೀತಿ ಇರ್ಬೋದು. ಅಂದರೆ ತುಂಬಾ ಹಾರ್ಟ್ಲಿಯಾಗಿ ನೀವು ಮನಸ್ಸಿಂದ ಪ್ರೀತಿ ಮಾಡುವಂತಹ ವ್ಯಕ್ತಿತ್ವ ಹೊಂದಿರುವಂತಹ ವ್ಯಕ್ತಿಗಳಾಗಿರ್ಬೋದು. ನಿಮ್ಮನ್ನು ಅವರು ಅಷ್ಟೇ ಪ್ರೀತಿ ಮಾಡ್ತಾರೆ, ನೀವು ಅವರನ್ನು ಅಷ್ಟೇ ಪ್ರೀತಿ ಮಾಡ್ತೀರಾ. ಬಟ್ ನಿಮ್ಮಲ್ಲಿರುವಂತಹ ತೊಂದರೆ ಏನಪ್ಪ ಅಂದರೆ ನಿಮ್ಮ ಮಾತುಕತೆಗಳು. ಅವ್ರಿಗೆ ನೋವಾಗುತ್ತೆ ಅಂತ ನೀವು ಯೋಚನೆ ಮಾಡಲ್ಲ, ನಿಮಗೆ ನೋವಾಗುತ್ತೆ ಅಂತ ಅವರು ಯೋಚನೆ ಮಾಡಲ್ಲ. ಈ ಥರ ಇದ್ದಾಗ ಅಲ್ಲಿ ಸಮಸ್ಯೆ ಬಂದೇ ಬರುತ್ತೆ. ಹಾಗಂತ ಹೇಳಿ ಇಲ್ಲಿ ಪ್ರೀತಿ ಇಲ್ಲ ಅಂತ ಹೇಳಿ ತಿಳ್ಕೊಳ್ಳೋದಲ್ಲ. ನಿಮ್ಮಲ್ಲಿ ತುಂಬಾ ಪ್ರೀತಿ ಇದೆ, ಯಾರು ಮಾಡೋಕ್ಕಾಗದಿರೋಷ್ಟು ಪ್ರೀತಿ ಮಾಡುವಂತಹ ಮನಸ್ಸಿದೆ. ಆ ಮನಸ್ಸಿಂದ ಮಾಡುವಂತಹ ಪ್ರೀತಿ ಇದು ಯಶಸ್ವಿಯಾಗಿ ಆಗಿರುತ್ತೆ. ಹೊಸದಾಗಿ ಮತ್ತೆ ಚಿಗುರೊಡಿತಾ ಇದೆ, ನಿಮಗೆ ಮತ್ತೆ ಒಳ್ಳೆ ಪ್ರೀತಿ ಸಿಗ್ತಾ ಇದೆ. ಯಾರಿಗೆಲ್ಲ ಆ ಹೊಸ ಪ್ರೀತಿ ಸಿಗ್ತಾ ಇದೆ ಅವರಿಗೆಲ್ಲ ಆಲ್ the best. ನೀವು ಹೀಗೆ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.